Hi friends, welcome back to YouTube channel Gruha Sangatiಗೆ. ಯಾರೆಲ್ಲ ವೀಡಿಯೋಸ್ಗಳನ್ನ ನೋಡ್ತಿದ್ದೀರೋ ಆದಷ್ಟು ಬೇಗ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಆದಷ್ಟು ಬೇಗ ಹೆಚ್ಚಿನ ಮಾಹಿತಿಗೋಸ್ಕರ ಬೆಲ್ ಬಟನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಯಾವುದ್ರ ಬಗ್ಗೆ ಅಂದರೆ, ನವಗ್ರಹಗಳು ನಮ್ಮ ಜಾತಕದಲ್ಲಿ ಹೇಗೆ ಕೆಟ್ಟು ಹೋಗುತ್ತದೆ ಮತ್ತು ಆಳ ತಪ್ಪುತ್ತೆ ಎಂಬುದನ್ನಾಗಿ ತಿಳಿಸಿಕೊಡ್ತಿದ್ದೇನೆ. ಆದಷ್ಟು ಬೇಗ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಮ್ಮ ಒಂಬತ್ತು ಗ್ರಹ ನಮ್ಮ ಜಾತಕದಲ್ಲಿ ಒಂಬತ್ತು ಗ್ರಹಗಳು ಯಾವ ಯಾವ ಮುಖಾಂತರ ಮತ್ತು ಯಾವ ವ್ಯವಹಾರದಿಂದ, ಯಾವ ನಡವಳಿಕೆಯಿಂದ ಕೆಟ್ಟು ಹೋಗುತ್ತೆ ಎಂಬುದನ್ನಾಗಿ ತಿಳಿಸ್ತಿದ್ದೇನೆ. ಮೊದಲನೇದಾಗಿ ಸೂರ್ಯ, ಚಂದ್ರ, ಮಂಗಳ, ಬುಧ, ಗುರು, ಶುಕ್ರ, ಶನಿ, ರಾಹು, ಕೇತು ಅವೆಲ್ಲ ಹೇಗೆ ಹಾಳಾಗುತ್ತೆ ಎಂಬುದನ್ನಾಗಿ ನಮ್ಮ ವಿಡಿಯೋದಲ್ಲಿ ಹೇಳುತ್ತಿದ್ದೇನೆ. ತಂದೆಯ ತಂದೆಯೊಂದಿಗೆ ವಾದ ಮಾಡುವುದರಿಂದ ಸೂರ್ಯಗ್ರಹ ಹಾಳಾಗುತ್ತಾನೆ. ಅನವಶ್ಯಕತೆಯಿಂದ ತಂದೆಯೊಂದಿಗೆ ವಾದ ಮಾಡುವುದು, ತಂದೆಗೆ ಎದುರು ಮಾತಾಡುವುದರಿಂದ ಸೂರ್ಯಗ್ರಹನು ಹಾಳಾಗುತ್ತಾನೆ ಎಂಬುದು ಇದೆ. ನೀರನ್ನು ವ್ಯರ್ಥ ಮಾಡುವುದರಿಂದ ಚಂದ್ರಗ್ರಹ ಹಾಳಾಗುತ್ತದೆ. ಅನಾವಶ್ಯಕತೆಯಿಂದ ನೀರು ವ್ಯರ್ಥ ಮಾಡುವುದರಿಂದ ಚಂದ್ರಗ್ರಹ ಹಾಳಾಗುತ್ತಾನೆ ಎಂಬುದು ಇದೆ. ಅನಗತ್ಯವಾಗಿ ಕೂಗಾಡುವುದರಿಂದ ಮಂಗಳ ಗ್ರಹ ಹಾಳಾಗುತ್ತಾನೆ ಅಂತ ಹೇಳುತ್ತಾರೆ. ಅವಶ್ಯಕತೆ ಇದ್ದರೆ ಮಾತ್ರ ಮಾತಾಡುವುದು ಉತ್ತಮ ಅಂತ ಗ್ರಹಗತಿಗಳು ಸೂಚಿಸುತ್ತವೆ. ಬೇರೆಯವರನ್ನು ನಿಂದಿಸುವುದರಿಂದ ಬುಧ ಗ್ರಹ ಹಾಳಾಗುತ್ತದೆ. ಬೇರೆಯವರ ನಿಂದನೆ ಮತ್ತು ಕೆಟ್ಟ ಪದಾರ್ಥ ಪದಗಳನ್ನು ಬಳಕೆ ಮಾಡುವುದರಿಂದ ಬುಧ ಗ್ರಹನು ಕೋಪಗೊಳ್ಳುತ್ತಾನೆ ಎಂಬುದು ಜಾತಕದಲ್ಲಿದೆ. ಸುಳ್ಳು ಜ್ಞಾನದಿಂದ ವಾದ ಮಾಡುವುದರಿಂದ ಗುರು ಗ್ರಹ ಹಾಳಾಗುತ್ತದೆ. ಎಲ್ಲ ಪ್ರಪಂಚದಲ್ಲಿ ನನಗೆ ಒಬ್ಬನಿಗೆ ಮಾತ್ರ ಗೊತ್ತು, ನಿಮಗೇನು ಗೊತ್ತಿಲ್ಲ ಎಂಬುದು ವಾದ ಮಾಡುವುದರಿಂದ ಗುರು ಗ್ರಹನು ಹಾಳಾಗುತ್ತಾನೆ. ಗುರು ಹೇಳಿದ ಹಾಗೆ ಶಿಷ್ಯಂದರು ಕೇಳುತ್ತಾ ಹೋದರೆ ಗುರುಗ್ರಹ ಗಟ್ಟಿಯಾಗಿ ಇರುತ್ತೆ ಎಂಬುದನ್ನು ಜಾತಕದಲ್ಲಿ ಇದೆ. ಅತಿಯಾದ ಕಾಮದಿಂದ ಶುಕ್ರ ಹಾಳಾಗುತ್ತಾನೆ ಎಂಬುದೇ ಇದೆ. ಅತಿಯಾದ ಕಾಮ ವ್ಯಾಮೋಹದಿಂದ ಶುಕ್ರನು ಹಾಳಾಗುತ್ತಾನೆ ಎಂಬ ಶುಕ್ರನು ಕೋಪಗೊಳ್ಳುತ್ತಾನೆ ಎಂಬುದು ಜಾತಕದಲ್ಲಿದೆ. ಆಲಸ್ಯ ಹೆಚ್ಚಳಿಕೆ ಶನಿಗ್ರಹ ಹಾಳಾಗುತ್ತೆ. ಆಲಸ್ಯ, ಉದಾಸೀನ ಮತ್ತು ಅನವಶ್ಯಕತೆವಾದ ಕೆಲಸಗಳನ್ನು ಮಾಡುತ್ತಾ ಇರುವುದರಿಂದ ಆಲಸ್ಯ ಹೆಚ್ಚಳಿಕೆ ಶನಿಗ್ರಹ ಹಾಳಾಗುತ್ತಾನೆ ಎಂಬುದು ಇದೆ. ಮಾದಕ ವ್ಯಸನ ಮಾಡುವುದು ರಾಹು ಗ್ರಹವು ಹಾಳಾಗುತ್ತದೆ. ಮಾದಕ ಮತ್ತು ಎಣ್ಣೆ ಎಣ್ಣೆ ಹೊಡೆಯುವುದರಿಂದ ಮತ್ತು ಮಾದಕ ಸಿಗರೇಟ್ ಸೇದು ಅಥವಾ ಮಾದಕ ಅಂದರೆ ಅಪಪ್ರಚಾರ ಮತ್ತು ಮತ್ತು ಇಲ್ಲದ ಸಲ್ಲದ ಮಾದಕ ಸೇವನೆಯಿಂದ ಮದ್ಯಪಾನ ಸೇವನೆ ಮಾಡುವುದರಿಂದ ರಾಹು ಗ್ರಹವನ್ನು ಹಾಳು ಆಗುತ್ತೆ ಎಂಬುದು ಇದೆ. ಮನೆಯಲ್ಲಿ ಯಾವಾಗಲೂ ಜಗಳ ಮಾಡುವುದರಿಂದ ಕೇತು ಗ್ರಹ ಹಾಳಾಗುತ್ತೆ. ಮನೆಯಲ್ಲಿ ಅಶಾಂತಿ ಇರುವುದು ಮತ್ತು ಸಣ್ಣ ಪುಟ್ಟ ವಿಷಯಕ್ಕೂ ಕೋಪಗೊಳ್ಳುವುದು, ತಾಳ್ಮೆಯಿಂದ ಇಲ್ಲದೆ ಉದ್ವೇಗದಲ್ಲಿ ಮಾತನಾಡುವುದು, ಬೇರೆಯವರಿಗೆ ಶಾಪ ಶಿರಾಪ ಹಾಕಿ ಗಲಾಟೆ ಮಾಡುವುದರಿಂದ ಮನೆಯಲ್ಲಿ ಕೇತು ಗ್ರಹನು ನೆಲೆಸುವುದಿಲ್ಲ ಮತ್ತು ಕೇತು ಗ್ರಹ ಕೋಪಗೊಳ್ಳುತ್ತಾನೆ ಎಂಬುದನ್ನು ಶಾಸ್ತ್ರದಲ್ಲಿ ಹೇಳಲಾಗಿದೆ. ಇಷ್ಟೆಲ್ಲ ಕೆಟ್ಟ ಪರಿಣಾಮಗಳಿಂದ ನಮ್ಮ ಜಾತಕದಲ್ಲಿ ನವಗ್ರಹಗಳು ಕೆಟ್ಟು ಹೋಗುತ್ತವೆ ಮತ್ತು ಹಾಳಾಗುತ್ತವೆ ಮತ್ತು ಕೋಪಗೊಳ್ಳುತ್ತವೆ ನವಗ್ರಹ ಗ್ರಹಗಳು ಅಂತ ಹೇಳಲಾಗಿದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ನಾವು ಅವ ಅವಶ್ಯಕತೆ ಇದ್ದಾಗ ಮಾತ್ರ ಇದನ್ನೆಲ್ಲ ನಾವು ಬಳಸಿಕೊಳ್ಳುವುದು. ಅನವಶ್ಯಕತೆ ಮಾಡಿದರೆ ಮೇಲಿಂದ ಮೇಲಿರುವ ಭಗವಂತ ಸಹ ತೂಕವಾಕಿ ನಮ್ಮ ಗ್ರಹಗಳ ಏನು ಹೆಚ್ಚು ಕಮ್ಮಿ ಮಾಡಬೇಕು ಎಂಬುದು ಎಲ್ಲ ಆ ಭಗವಂತನ ಕೈಯಲ್ಲಿ ಇರುತ್ತೆ. ಆದಷ್ಟು ಬೇಗ ನೀವು ಅವಶ್ಯಕತೆ ಇದ್ದರೆ, ನಿಮ್ಮ ತಪ್ಪುಗಳು ಇದ್ದರೆ ಮಾತ್ರ ನೀವು ಮುಂದೆ ಹೋಗಿ, ಇಲ್ಲದರೆ ಅನವಶ್ಯಕತೆ ಮಾಡಿದರೆ ಈ ಇಷ್ಟು ಗ್ರಹಗಳು ಕೆಟ್ಟು ಹೋಗುತ್ತದೆ ಮತ್ತು ಜಾತಕದಲ್ಲಿ ದುಷ್ಪರಿಣಾಮಗಳು ಬೀರುತ್ತೆ ಅಂತ ಹೇಳಲಾಗಿದೆ. ಸೂರ್ಯ, ಚಂದ್ರ ಗ್ರಹಗಳು, ಮಂಗಳ ಗ್ರಹಗಳು, ಬುಧ ಗ್ರಹಗಳು, ಗುರು ಗ್ರಹಗಳು, ಶುಕ್ರ, ಶನಿ, ರಾಹು, ಕೇತು ನಮ್ಮ ಜಾತಕದಲ್ಲಿ ಎಷ್ಟು ಶಾಂತವಾಗಿರುತ್ತೋ ಅಷ್ಟು ನಾವು ಉತ್ತಮವಾಗಿ, ಆರೋಗ್ಯವಾಗಿ, ನೆಮ್ಮದಿಯಾಗಿ ಇರುತ್ತೇವೆ ಅಂತ ಹೇಳಲಾಗಿದೆ. ಈ ಗ್ರಹಗಳು ಶಾಂತಗೊಳಿಸುವುದು, ಈ ದೋಷಗಳಿಗೆ ಪರಿಹಾರ ಮುಂದಿನ ವಿಡಿಯೋದಲ್ಲಿ ಹೇಳಲಾಗಿದೆ. ಮುಂದಿನ ವಿಡಿಯೋದಲ್ಲಿ ಈ ಗ್ರಹಗಳು ಶಾಂತವಾಗಿ ಇರಿಸಲು ಏನೆಲ್ಲ ಮಾಡಬೇಕು, ಏನೆಲ್ಲ ಮಾಡಿದರೆ ಉತ್ತಮ ಎಂಬುದನ್ನು ನೋಡಿದೆ. ಹಾಗಾಗಿ ಈ ವಿಡಿಯೋದಲ್ಲಿ ಸಣ್ಣದಾಗಿ ಒಂದು ಮಾಹಿತಿಯನ್ನು ಕೊಡುತ್ತೇನೆ. ಅದರ ನಂತರ ನೀವು ಅದರ ಹಾಗೆ ಪಾಲಿಸುತ್ತಾ ಹೋದರೆ ತುಂಬಾ ಉತ್ತಮ, ನಿಮ್ಮ ಜೀವನದಲ್ಲಿ ಏಳಿಗೆಯನ್ನು ಕಾಣಬಹುದು ಅಂತ ಹೇಳಲಾಗಿದೆ. ಸಣ್ಣದಾದ ಪರಿಣಾಮ ಅಂದರೆ ಸೂರ್ಯ, ಚಂದ್ರ, ಮಂಗಳ, ಬುಧ, ಗುರು, ಶುಕ್ರ, ಶನಿ, ರಾಹು, ಕೇತು ಅವೆಲ್ಲವನ್ನು ನಾವು ಶಾಂತಗೊಳಿಸಬೇಕಂದ್ರೆ ಕೇವಲ ಎರಡು ಕೆಲಸವನ್ನು ಮಾಡಿ. ಆದಷ್ಟು ಬೇಗ ಆ ಕೆಲಸ ಮಾಡಿದರೆ ಮಾಡಿದರೆ ಒಂಬತ್ತು ಗ್ರಹಗಳು ಆದಷ್ಟು ಬೇಗ ಶಾಂತರಾಗಿ ನಿಮಗೆ ಆಶೀರ್ವಾದ, ದೇವರ ಆಶೀರ್ವಾದ ಒಲಿಯುತ್ತೆ ಅಂತ ಹೇಳಲಾಗಿದೆ. ಈ ಒಂಬತ್ತು ಗ್ರಹಗಳು ಅತ್ಯಂತ ಮುಖ್ಯವಾದ ಗ್ರಹಗಳು ನಿಮ್ಮ ಜಾತಕದಲ್ಲಿ. ಪ್ರತಿಯೊಬ್ಬರ ಜಾತಕದಲ್ಲೂ ಒಂದೊಂದು ಗ್ರಹಗಳು ಕೆಟ್ಟು ಹೋಗಿರುತ್ತವೆ. ಅದೇ ಅವರವರ ವರ್ತನೆಯ ಪ್ರಕಾರ ಪರಿಣಾಮ ಬೀರುತ್ತದೆ. ಅವರು ವರ್ತನೆ ಹೇಗಿರುತ್ತೋ ಹಾಗೆಯೇ ಗ್ರಹಗತಿಗಳು ಕೆಟ್ಟು ಹೋಗಿರುತ್ತವೆ. ಹಾಗಾಗಿ ನೀವು ದಿನನಿತ್ಯ ಗ್ರಹಗಳು ಕೆಡಲಿ ಕೆಡದೆ ಬಿಡಲಿ, ದೇವರ ಬಳಿ ನಂಬಿಕೆ ಅಪಾರವಿಟ್ಟುಕೊಂಡು ನೀವು ದಿನನಿತ್ಯ ಎಲ್ಲ ಅಪರೂಪಕ್ಕನ್ನಾದರೂ ನಿಮ್ಮ ಕೈಲಾದಷ್ಟು ನಿಮಗೆ ಸಮಯ ಸಿಕ್ಕಾಗ ಎಲ್ಲ ನೀವು ಈ ಕೆಲಸವನ್ನು ಮಾಡಿದರೆ ತುಂಬಾ ಉತ್ತಮ ಅಂತ ಹೇಳಲಾಗಿದೆ. ಆ ಕೆಲಸ ಏನಪ್ಪ ಅಂತ ಹೇಳಿದರೆ, ಹಸುಗಳಿಗೆ ಹುಲ್ಲನ್ನು ತಿನ್ನಿಸೋದ್ರಿಂದ ಗ್ರಹದೋಷಗಳು ನಿವಾರಣೆಯಾಗುತ್ತೆ. ಹೌದು, ಹಸುಗಳಲ್ಲಿ ಮುಕ್ಕೋಟಿ ದೇವರುಗಳು ಇದ್ದಾರೆ. ಆ ದೇವನೇ ದೇವರಿಗೆ ಹಲ್ಲು ಹುಲ್ಲು ತಿನ್ನಿಸುವುದು ಮತ್ತು ನೀವು ಮಾಡಿದ ಮನೆಯಲ್ಲಿ ಯಾವುದಾದರೂ ಸಿಹಿ ಪದಾರ್ಥ ಅಥವಾ ಹಣ್ಣು ಹಂಪಲುಗಳು ಮನು ಮತ್ತು ಬಾಳೆಹಣ್ಣು ಅಥವಾ ಯಾವುದಾದರೂ ಹಣ್ಣುಗಳನ್ನು ನೀವು ದೇ ಪ್ರತಿನಿತ್ಯ ಗುರುವಾರ ಹೋಗಿ ತಿನ್ನಿಸಿದರೆ ಆ ಹಸುವಿನ ಮುಖಾಂತರ ಮುಕ್ಕೋಟಿ ದೇವರು ನಿಮಗೆ ಆಶೀರ್ವಾದ ಮಾಡುತ್ತಾನೆ ಎಂಬುದು ಶಾಸ್ತ್ರ ಪುರಾಣದಲ್ಲಿ ಇದೆ. ಹಾಗೆ ಹಸುವಿಗೆ ಪೂಜೆ ಮಾಡುವುದರಿಂದ ಇನ್ನೂ ತುಂಬಾ ಶ್ರೇಷ್ಠ ಅಂತ ಹೇಳಲಾಗಿದೆ. ಪಕ್ಷಿಗಳಿಗೆ ಧಾನ್ಯ ಧಾನ್ಯ ಹಾಕುವುದು, ವ್ಯಾಪಾರ ವಹಿವಾಟು ಜೋರಾಗಿ ನಡೆಯುತ್ತೆ. ಪಕ್ಷಿಗಳಿಗೆ ನೀರಿಡುವುದು ಮತ್ತು ಅಕ್ಕಿ ಮತ್ತು ಬೇಳೆಕಾಳುಗಳನ್ನು ನೀಡುವುದರಿಂದ ನಿಮ್ಮ ಗ್ರಹಗತಿಗಳು ತುಂಬಾ ಒಳ್ಳೆಯ ಪರಿಣಾಮ ಕೊಡುತ್ತೆ ಅಂತ ಹೇಳಲಾಗಿದೆ. ಕೆಟ್ಟ ಪರಿಣಾಮದಿಂದ ದೂರವಾಗಿ ಒಳ್ಳೆಯ ಪರಿಣಾಮದಿಂದ ಆ ಗ್ರಹಗಳ ಆಶೀರ್ವಾದ ದೊರೆಯುತ್ತೆ ಅಂತ ಹೇಳಲಾಗಿದೆ. ಹಾಗೆಯೇ ನಾಯಿಗಳಿಗೆ ರೊಟ್ಟಿಯನ್ನು ಹಾಕುವುದರಿಂದ ಶತ್ರುಗಳ ನಿವಾರಣೆ ಆಗುತ್ತದೆ. ನಿಮ್ಮ ಮೇಲೆ ಶತ್ರುಗಳ ದೃಷ್ಟಿಯಾಗಿದ್ದರೆ ನಾಯಿಗಳಿಗೆ ನೀರ ರೊಟ್ಟಿ ಹಾಕುವುದು ಮತ್ತು ಅನ್ನ ತಿನ್ನಿಸೋದ್ರಿಂದ ನಿಮ್ಮ ಮೇಲೆ ಕೆಟ್ಟ ಪರಿಣಾಮ ಕಮ್ಮಿಯಾಗುತ್ತೆ ಮತ್ತು ಒಳ್ಳೆಯ ಪರಿಣಾಮ ಬೀಳುತ್ತೆ, ಶತ್ರುಗಳ ಕಾಟ ಇಡುವುದಿಲ್ಲ ಎಂಬುದನ್ನಾಗಿ ಹೇಳಲಾಗಿದೆ. ಬನ್ನಿ, ಈ ನಮ್ಮ ಚಿಕ್ಕ ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.